ನಮಸ್ಕಾರ ವೀಕ್ಷಕರೇ, Mahesh adda 5 ಚಾನೆಲ್ಗೆ ಸ್ವಾಗತ. ಇವತ್ತೇನು ನೋಡಿದ್ದೀರಾ, ನೀವು ನೋಡ್ತಾ ಇದ್ದೀರಾ, ನೇತಾಜಿ ಆಟೋ ಚಾಲಕರ ಮತ್ತು ಮಾಲೀಕರ ಸಂಘದ ವತಿಯಿಂದ ಅದ್ಭುತವಾಗಿ ಕನ್ನಡ ರಾಜ್ಯೋತ್ಸವವನ್ನ ಆಚರಿಸಿದರೆ. ಹಿರಿಯೂರಿನ ಪ್ರೈವೇಟ್ ಬಸ್ ಸ್ಟ್ಯಾಂಡ್ ಅಲ್ಲಿ ಇರ್ತಕ್ಕಂಥ KSRTC ಮುಂಭಾಗ ಪ್ರೈವೇಟ್ ಬಸ್ ಸ್ಟ್ಯಾಂಡ್ ಅಲ್ಲಿ ಇರ್ತಕ್ಕಂಥ ಆಟೋ ಚಾಲಕರ ಮತ್ತು ಮಾಲೀಕರ ಸಂಘದ ಅದ್ದೂರಿ ಕನ್ನಡ ರಾಜ್ಯೋತ್ಸವ ಖಂಡಿತ ಅದ್ಭುತವಾಗಿ ಕಾರ್ಯಕ್ರಮನ ಆಯೋಜಿಸಿದ್ರು. ಈಗ ಕಾರ್ಯಕ್ರಮನ ಯಾವ ರೀತಿ ಅವರು ಒಂದು ಆಯೋಜಿಸಿರ್ತಕ್ಕಂಥ ಅಧ್ಯಕ್ಷರು ಅವರೆಲ್ಲ ಮಾತಾಡ್ತಾರೆ, ಬನ್ನಿ ಅವ್ರನ್ನ ಭೇಟಿ ಮಾಡ್ಕೊಂಡು ಬರೋಣ, ಬನ್ನಿ ಮಾತಾಡ್ಸೋಣ.
ಅಧ್ಯಕ್ಷ, ಇವತ್ತಿನ ಕಾರ್ಯಕ್ರಮ ಏನ್ ನಡೀತಿದೆ? ಏನ್ ಯಾರ ನಿಮ್ಮ ಅಧ್ಯಕ್ಷತೆ ಮತ್ತೆ ಯಾವ ಸಂಘಟನೆಯಿಂದ ಮಾಡ್ತಾ ಇದ್ದೀರಾ?
ನೇತಾಜಿ ಆಟೋ ಚಾಲಕರು ಮತ್ತು ಮಾಲೀಕರ ಸಂಘದಿಂದ ಕನ್ನಡ ರಾಜ್ಯೋತ್ಸವ 69ನೇ ವರ್ಷದ ಹಮ್ಮಿಕೊಂಡಿದ್ದೀವಿ. ಅಂಗವಾಗಿ ಈಗ ನಮ್ಮ ಶಾಸಕರಾದ ಹಿರಿಯ MLA ಅವರು ಬಂದಿರಲಿಲ್ಲ. ಅದಕ್ಕಾಗಿ ಅವರ ಪರವಾಗಿ ಖಾದೆ ರಮೇಶ್ ಅವರವರು ಬಂದು ಧ್ವಜಾರಂಭ ಮಾಡಿದರು. ಆ ಕಾರ್ಯಕ್ರಮ ನಡೆಸಿಕೊಟ್ಟಿದ್ದಾರೆ. ಅವರಿಗೆ ನಮ್ಮ ತುಂಬಾ ಸಂಘದಿಂದ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀವಿ.
ಎಷ್ಟನೇ ವರ್ಷದ ಕಾರ್ಯಕ್ರಮ ಇದು?
69ನೇ ಕಾರ್ಯಕ್ರಮ ಸರ್.
69ನೇ ವರ್ಷ ಕನ್ನಡ ರಾಜ್ಯೋತ್ಸವ.
ಹೌದು.
ನಿಮ್ಮ ಹೆಸರು?
ಓಬಣ್ಣ ಅಂತ, ಹಿರಿಯರು KM ಕೊಟ್ಟಿಗೆ.
ಈ ನೇತಾಜಿ ಆಟೋ ಚಾಲಕರ ಮತ್ತು ಮಾಲೀಕರ
ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು ಜಯಣ್ಣ,
ಆಮೇಲೆ
ಕಾರ್ಯದರ್ಶಿ ಬುಕ್ ಐತರದ್ರು.
ಇದ್ದಾರೆ, ಕಾರ್ಯದರ್ಶಿಗಳಿದ್ದಾರೆ, ಖಜಾಂಚಿಗಳಿದ್ದಾರೆ.
ಕಾರ್ಯದರ್ಶಿ ಇದ್ದಾರೆ.
ಎಲ್ಲರೂ ಹಮ್ಮಿಕೊಂಡು ಒಳ್ಳೆ ಹೃತ್ಪೂರ್ವಕವಾಗಿ ತುಂಬಾ ಖುಷಿಯಿಂದ ಅದ್ದೂರಿಯಾಗಿ ಮೆರವಣಿಗೆ ಆಚರಿಸಿದೀವಿ. ತುಂಬಾ ಖುಷಿ ಆಯ್ತು. ಅನ್ನದಾನ ಮಾಡಿದೀವಿ. ಸ್ಟ್ಯಾಂಡಿನ ಎಲ್ಲ ಅಕ್ಕಪಕ್ಕ ಅಂಗಡಿಯವರು, ಏಜೆಂಟ್ರುಗಳು ಎಲ್ಲರೂ ತುಂಬಾ ಅಕ್ಕಪಕ್ಕದ ಎಲ್ಲ ಜನಗಳು ಸಹಾಯ ಮಾಡಿದ್ದಾರೆ. ನಮ್ಮ ಸಂಘಟನೆಯಿಂದ ತುಂಬಾ ಕೆಲಸ ಆಗಿದ್ದಾವೆ. ಅದಕ್ಕೆ ಚೆನ್ನಾಗಿ ಅನ್ನೋಷ್ಟ್ರಲ್ಲಿ ಇರ್ಬೇಕು ಅಂತ ಹೇಳ್ಬಿಟ್ಟು ಹೇಳ್ಕೊಂಡು ಅಧ್ಯಕ್ಷ ರೀತಿಯಲ್ಲಿ ಎಲ್ಲ ಮಾಡ್ಕೊಂಡು ವಿಜೃಂಭಣೆಯಿಂದ ರಾಜ್ಯೋತ್ಸವ ತುಂಬಾ ಚೆನ್ನಾಗಿ ಜರುಗಿ ಫುಲ್ ಖುಷಿಯಿಂದ ಮಾಡಿದೀವಿ. ಇದೇ ತರನ ಎಲ್ಲರಿಗೂ ಕಾಕಿ ಶರ್ಟ್ ಹಾಕೊಂಡು ಓಡಿಸಿ ಅಂತ ಅವರು ಮನವರಿಕೆ ಮಾಡಿದ್ದಾರೆ. ಅದಕ್ಕೂ ನಾವು ತಲೆ ಬಾಗ್ತೀವಿ. ಈಗ ಅಧ್ಯಕ್ಷರು ಏನ್ ಹೇಳ್ತಾರೋ ಅದೇ ರೀತಿಯಿಂದ ನಡ್ಕೊಂಡು ಹೋಗ್ತೀವಿ. ಇದೇ ರೀತಿ ಕನ್ನಡ ಉಳಿಸಿ ಬೆಳೆಸಿ ಅಂತ ಎಲ್ಲರ ಹತ್ರನು ಮನವಿ ಮಾಡ್ಕೊಂಡು ಕೇಳ್ಕೊಂತ ಇದೀವಿ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಜಯಪ್ಪ. ಹಲೋ.
ಎಲ್ಲ ಆಟೋ ಡ್ರೈವರ್ಗಳು, ಆಟೋ ಚಾಲಕರು, ಆಟೋ ಮಾಲೀಕರ ಸಂಘದಿಂದ ನಾವು ಜಯಣ್ಣ ಟಿ. ಕನ್ನಡ ರಾಜ್ಯೋತ್ಸವ ಆರ್ಥಿಕ ಶುಭಾಶಯಗಳು. ಎಲ್ಲ ನಮ್ಮ ಆಟೋ ಚಾಲಕರು, ಆಟೋ ಮಾಲೀಕರ ಸಂಘದಾಗಿ ಎಲ್ಲರಿಗೂ ವಂದನೆಗಳು. ಕನ್ನಡ ರಾಜ್ಯೋತ್ಸವದ ಎಲ್ಲರಿಗೂ ಆರ್ಥಿಕ ಶುಭಾಶಯಗಳು. ಜೈ ಕನ್ನಡಿ.
ಜೈ ಭುವನೇಶ್ವರಿ,
ಜೈ ಭುವನೇಶ್ವರಿ.
ಬೆಳಿಬೇಕು. ಕನ್ನಡ ರಾಜ್ಯೋತ್ಸವದ ಆರ್ಥಿಕ ಶುಭಾಶಯಗಳು. ನೇತಾಜಿ ಆಟೋ ಚಾಲಕರು ಮತ್ತು ಮಾಲೀಕರ ಸಂಘದ ವತಿಯಿಂದ 69ನೇ ಕನ್ನಡ ರಾಜ್ಯೋತ್ಸವ ಹಮ್ಮಿಕೊಂಡಿದ್ದು, ಭಾರಿ ಅದ್ದೂರಿಯಾಗಿ ಮೆರವಣಿಗೆ ಹಮ್ಮಿಕೊಂಡಿದ್ದು, ಎಲ್ಲಾ ಕಾರ್ಯಕ್ರಮ ಸುಗಮವಾಗಿ ನಡೆದಿದೆ. ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ಅದರಿಂದ ತುಂಬಾ ಖುಷಿಯಾಗಿದೆ. ಅಧ್ಯಕ್ಷರಾದಂಥ ಓಬಣ್ಣ ಅವರಿಂದ, ಉಪಾಧ್ಯಕ್ಷರ ಜಯಣ್ಣನವರು, ಒಂದು ಮಸ್ಕಲ್ ಮಲ್ಲೇಣ ಸತೀಶ್ ಅಂತ ಹೇಳ್ಬಿಟ್ಟು, ರಂಗಸ್ವಾಮಿ ಅವರು, ಮಂಜೇಗೌಡರವರು, ವಸಂತರವರು, ತುಂಬಾ ಕಾರ್ಯಕರ್ತರುಗಳು ಇದಾರೆ ಇಲ್ಲಿ. ಕೆಲವರ ಹೆಸರುಗಳು ನನಗೆ ಹೇಳಕ್ ಆಗ್ತಾ ಇಲ್ಲ, ದಯವಿಟ್ಟು ಕ್ಷಮೆ ಇರ್ಲಿ. ಆದ್ರೆ ನಮ್ಮ ಸಂಘದ ವತಿಯಿಂದ ಇಷ್ಟು ವಿಜೃಂಭಣೆಯಿಂದ ನಡೀತಲ್ಲ, ಅದಕ್ಕೆ ತುಂಬಾ ಆಭಾರಿಯಾಗಿ ಚಿರಋಣಿಯಾಗಿ ಇರ್ತೇವೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಭುವನೇಶ್ವರಿ, ಜೈ ಕರ್ನಾಟಕ, ಜೈ ಭುವನೇಶ್ವರಿ,
ಜೈ ಕರ್ನಾಟಕ, ಜೈ ಭುವನೇಶ್ವರಿ.
ಹೇಳು.
ದೀಪಕ.
ಎಷ್ಟು ಓದ್ತಾ ಇದೀಯಪ್ಪ? ಓದಕ್ ಹೋಗ್ತೀಯಾ?
LKG.
LKG.
Kannada ರಾಜ್ಯೋತ್ಸವಕ್ಕೆ ಬಂದ ನಾನು.
ಇದುವರೆಗೂ ಅದ್ಭುತವಾದಂಥ ದೃಶ್ಯಗಳನ್ನ ಮತ್ತು ನಿಮ್ಮ ಮುಂದೆ ಪ್ರಸಾರಪಡಿಸ್ತಾ ಇದ್ದೀವಿ. Mahesh adda 5 ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮಿಸ್ ಮಾಡ್ಕೋಬೇಡಿ. ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳನ್ನ ತಮ್ಮ ಮುಂದೆ ಪ್ರಸಾರಪಡಿಸ್ತಾ ಹೋಗ್ತೀನಿ. Mahesh adda 5 YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಎಲ್ಲ ನನ್ನ ಚಾನಲ್ ವೀಕ್ಷಕರಿಗೆ ಶುಭಾಶಯಗಳು. ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು Mahesh adda 5 YouTube ಚಾನಲ್ಗೆ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು.